ಕುಮುದ. ಕಾಮಪಿಸಾಚಿ ಕುಮುದ ಎನ್ನುವ ಹುಡುಗಿಯೊಬ್ಬಳ ಕತೆ. ಕಳೆದ ಸಂಚಿಕೆಯಲ್ಲಿ ನಯನ ತನ್ನ ಗೆಳತಿ ಮನೆಗೆ ರಜೆಗೆಂದು ಬಂದಿದ್ದಳು. ಅಲ್ಲಿ ನಡೀತಿದ್ದ ವಿಚಿತ್ರ ಘಟನೆಯಿಂದ ಅವಳನ್ನು ಪಾರು ಮಾಡುವವರ್ಯಾರು ತಿಳಿಯೋಣ ಈ ಸಂಚಿಕೆಯಲ್ಲಿ. ನಯನ ಅಂದು ತೋಟವೆಲ್ಲ ಸುತ್ತಾಡಿಕೊಂಡು ಬರೋಣ ಎಂದು ಯೋಚಿಸಿದಳು. ತಿಂಡಿ ಮಾಡಿಕೊಂಡು ತಿಂದು ಹೊರಟಳು. ಸುಂದರವಾದ ತೋಟ. ಮಳೆ ಬಿದ್ದು ತೋಟದ ನೆಲ ಪಿತಪಿತ ಎನ್ನುತ್ತಿತ್ತು. ಪಕ್ಕದ ತೋಟದಲ್ಲಿ ಕೆಲಸ ಮಾಡುತ್ತಿದ್ದ ಒಬ್ಬ ಸುಮಾರು 30 ವರ್ಷದ ಯುವಕನೊಬ್ಬ ಕೆಲಸ ಮಾಡುತ್ತಿದ್ದ. ನಯನ ಬರುತ್ತಿದ್ದುದನ್ನು ಕಂಡ ಅವನು, ಹೋಯ್ ಮೇಡಮ್ ಕೂಗಿದ. ನಯನ ಯಾರೋ ಕರೆಯುತ್ತಿದ್ದಾರೆ ಎಂದು ನೋಡಿದಳು. ಏನು, ಯಾರು ನೀವು? ಆತ, ಮೇಡಮ್ ನಾನು ಶರತ್ ಅಂತ. ನೀವು ಹೀಗೆಲ್ಲ ಈ ಥರ ಚಪ್ಪಲಿಯಲ್ಲಿ ಓಡಾಡಿದ್ರೆ ಜಿಗ್ಣೆ ನಿಮ್ಮ ಕಾಲಿಗೆ ಹತ್ತುತ್ತೆ, ಉದ್ದ ಶೂ ಹಾಕಿ ಬರೋದಲ್ವಾ? ನಯನ ಅವನು ಹಾಗಂದ ತಕ್ಷಣ ತನ್ನ ಕಾಲು ನೋಡಿಕೊಂಡಳು. ಒಂದೆರಡು ಜಿಗಣೆ ಹತ್ತಿಕೊಂಡಿತ್ತು. ಅಮ್ಮ ಕಿರುಚಿಕೊಂಡು ಅಳಲು ಶುರು ಮಾಡಿದಳು. ಶರತ್ ಅವಳು ಅಳುತ್ತಿದ್ದಂತೆ, ಅಯ್ಯೋ ಅಳಬೇಡಿ, ಬಂದೆ ಬಂದೆ ಎಂದು ತನ್ನ ತೋಟದಿಂದ ಬೇಲಿ ಹಾರಿ ಬಂದ. ನಯನ ಅಲ್ಲಿದ್ದ ಕೋಲಿನಿಂದ ಬಿಡಿಸಿಕೊಳ್ಳುತ್ತಿದ್ದಳು. ಶರತ್, ಅದು ಹಾಗೆಲ್ಲ ಬಿಡಲ್ಲ, ತಡಿರಿ ಎಂದವನೇ ತನ್ನ ಜೇಬಿನಿಂದ ಬೆಂಕಿ ಪಟ್ಟಣ ತೆಗೆದು ಕಡ್ಡಿಗೀರಿ ಬೆಂಕಿಯಿಂದ ಅದನ್ನು ಬಿಡಿಸಿದ. Nayana, thanks. Sharath, no mention. Nayana ಆಶ್ಚರ್ಯದಿಂದ, ನೀವೇನ್ರಿ ಇಂಗ್ಲೀಷ್ ಮಾತಾಡ್ತೀರಾ? ಶರತ್, ನಾನು MBA graduate ಕಣ್ರಿ. ನಯನ, ಹೌದಾ, ಮತ್ತೆ ನೀವು ಈ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ಶರತ್, ಯಾಕ್ರಿ ಮಾಡಬಾರ್ದು, ಇದು ನಂದೇ ತೋಟ. ನಯನ, ಅಲ್ಲ ರೀ, ಅಷ್ಟೊಂದು ಓದಿ ಯಾಕ್ರಿ ಇಲ್ಲಿ ಕಷ್ಟಪಡ್ತಾ ಇದ್ದೀರಾ? ಬೆಂಗಳೂರಲ್ಲಿ ಒಳ್ಳೆ ಸಂಬಳ ಸಿಕ್ತಿತ್ತು. ಶರತ್, ನೆಮ್ಮದಿ ಸಿಕ್ತಿತ್ತಾ? ನಗುತ್ತಾ ಕೇಳಿದ. ನಯನ ಇಲ್ಲ ಎಂಬಂತೆ ತಲೆಯಾಡಿಸಿದಳು. ಶರತ್, ಹಾ, ಅದಕ್ಕೆ ನೋಡಿ ಅಲ್ಲಿ ಹೋಗಿಲ್ಲ. ನೋಡಿ ನಂದೇ ತೋಟ, ಕೆಲಸನೂ ಮಾಡ್ತೀನಿ, ದುಡ್ಡು ಮಾಡ್ತೀನಿ, ಒಳ್ಳೆ ಗಾಳಿ ಸೇವಿಸ್ತೀನಿ, ಹೊಟ್ಟೆ ತುಂಬ ಆರೋಗ್ಯಕರವಾದ ಊಟ ಮಾಡ್ತೀನಿ, ಕಣ್ತುಂಬ ನಿದ್ದೆನೂ ಮಾಡ್ತೀನಿ. ಇವೆಲ್ಲ ಬೆಂಗಳೂರಲ್ಲಿ ಮಾಡೋಕ್ಕಾಗುತ್ತಾ? ಇಂಪಾಸಿಬಲ್. ನಯನ ಹುಬ್ಬು ಆರಿಸುತ್ತಾ, ತುಂಬ ಚೆನ್ನಾಗಿ ಮಾತಾಡ್ತೀರಾ. ಶರತ್, thank you. ಅಂದ ಹಾಗೆ ನಿಮ್ಮನ್ನು ಈ ಜಾಗದಲ್ಲಿ ಮುಂಚೆ ನಾನು ನೋಡೇ ಇಲ್ವಲ್ಲ, ಹೊಸಬ್ರಾ? ನಯನ, ಹೌದು, ನನ್ನ ಹೆಸರು ನಯನ ಅಂತ. ಇಲ್ಲೇ ನನ್ನ ಫ್ರೆಂಡ್ ಸುಷ್ಮಾ ಮನೆಗೆ ರಜೆಗೆ ಅಂತ ಬಂದಿದ್ದೀನಿ ಎಂದು ಮನೆಯ ಕಡೆ ಕೈ ತೋರಿಸಿದಳು. ಶರತ್ ಮನೆಯ ಕಡೆ ನೋಡುತ್ತಾ, ಆ ಮನೆಯಲ್ಲಿ ನಿಮ್ಮ ಫ್ರೆಂಡ್ ಸುಷ್ಮಾ ಅಂತ ಇದ್ದಾರಾ? ಕೇಳಿದ. ನಯನ, ಹಾ, ಯಾಕೆ ನೀವು ನೋಡಿಲ್ವಾ? ಶರತ್, ಇಲ್ಲ. ನಯನ, ಮೋಸ್ಟ್ಲಿ ನಿಮಗೆ ಅವಳ ಗಂಡ ಅಭಿರಾಮ್ ಗೊತ್ತಿರಬೇಕು. ಶರತ್, ಆ ಮನೆಯಲ್ಲಿ ಸುಷ್ಮಾ, ಅಭಿರಾಮ್ ಹೋಗ್ಲಿ ಬಿಡಿ, ನೀವು ಬರೀ ಚಪ್ಪಲಿಯಲ್ಲಿ ಹೀಗೆಲ್ಲ ಓಡಾಡಬೇಡಿ. ನಯನ, ಓಕೆ. ಶರತ್ ತನ್ನ ತೋಟಕ್ಕೆ ಹೊರಟಿದ್ದ. ನಯನ, ರೀ ಶರತ್, ನಿಮ್ಮ ಊರಲ್ಲಿ ನೋಡೋ ಒಳ್ಳೆ ಜಾಗ ಯಾವುದೂ ಇಲ್ವಾ? ಶರತ್, ನಮ್ಮ ಊರಲ್ಲಿರೋ ಎಲ್ಲ ಜಾಗನೂ ನೋಡೋ ಪ್ಲೇಸ್ಗಳೇ ನೋಡ್ರಿ, ಸುತ್ತಮುತ್ತ ಕಾಡು, ಹಕ್ಕಿಗಳ ಶಬ್ದ, ಸ್ವರ್ಗ. ನೀವಿದ್ದೀರಲ್ಲ ಆ ಮನೆ ಹಿಂದೆ ಕಾಡಲ್ಲಿ ಒಂದು 3 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡಿದ್ರೆ ಒಳ್ಳೆ ಜಲಪಾತ ಇದೆ, ಸೂಪರಾಗಿದೆ ನೋಡೋಕೆ. ನಯನ ಖುಷಿಯಿಂದ, ರೀ ನಾನದನ್ನ ನೋಡಬೇಕು. ಶರತ್, ಹೋಗಿ ನೋಡಿ. ನಯನ, ಒಬ್ಳೇ ಹೋಗೋಕೆ ಆಗುತ್ತೇನ್ರಿ?
ಶರತ್, ಇಲ್ಲ ಇಲ್ಲ, ಒಬ್ಬರೇ ಹೋಗಬೇಡಿ, ನಿಮ್ಮ ಜೊತೆ ಯಾರನ್ನಾದರೂ ಕರ್ಕೊಂಡೋಗಿ. ನಯನ, ಯಾರೂ ಇಲ್ಲ ರೀ, ಒಬ್ಬಳೇ ಇದ್ದೀನಿ. ಶರತ್, ಹಾಗಾದರೆ ಹೋಗಬೇಡಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಕೂಗಿದ್ರು ಬರೋಕೆ ಯಾರೂ ಸಿಗಲ್ಲ ಅಲ್ಲಿ. ನಯನ, ರೀ ನಾನು ನೋಡಬೇಕು, ಮನೇಲಿ ಒಬ್ಬಳೇ ಇದ್ದಿ ಸಾಕಾಗಿದೆ. ಶರತ್, ಒಬ್ಬರೇ ಹೋಗೋದು ಕಷ್ಟ ರೀ. ನಯನ, ನೀವೇ ಕರ್ಕೊಂಡೋಗಿ. ಶರತ್ ಗಾಬರಿಯಿಂದ, ಏನು ನಾನಾ? ಒಂದು ಹುಡುಗಿ ಇನ್ನೊಂದು ಹುಡುಗನ ಜೊತೆ ಬರೋಕ್ಕೆ ಪ್ರಾಬ್ಲಮ್ ಇಲ್ವಾ? ನಯನ, ನನಗೇನು ಪ್ರಾಬ್ಲಮ್ ಇಲ್ಲ, ಬನ್ನಿ. ಶರತ್, ಈಗಲೇನಾ? ತಡೀರಿ, ಸ್ವಲ್ಪ ಕೆಲಸ ಇದೆ, ಆಮೇಲೆ ಊಟ ಆದಮೇಲೆ ಹೋಗೋಣ. ನಯನ, ಸರಿ, ಅಲ್ಲೇ ಮನೇಲಿರ್ತೀನಿ, ಬಂದು ಬಾಗಿಲು ತಟ್ಟಿ ಬರ್ತೀನಿ ಎಂದು ಮನೆಯ ಕಡೆ ಹೊರಟಳು. ಮಧ್ಯಾಹ್ನ 2 ಗಂಟೆ. ಅಂದು ನಯನಾಗೆ ಯಾವ ಭಯದ ಅನುಭವವೂ ಆಗಿರಲಿಲ್ಲ. ಆರಾಮಾಗಿ ಟಿವಿ ನೋಡುತ್ತಿದ್ದಳು. ಬಾಗಿಲು ತಟ್ಟಿದ ಶಬ್ದ. ನಯನ ಬೆಚ್ಚಿ ಬಿದ್ದಳು. ಬಾಗಿಲು ಬಳಿ ಬಂದಳು. ಬಾಗಿಲು ತೆಗೆಯಲು ಭಯ. ಹೊರಗಿಂದ ಶರತ್, ರೀ ನಾನು ಶರತ್ ಬಂದಿದ್ದೀನಿ, ಬಾಗಿಲು ತೆಗೀರಿ. ಶರತ್ ಹೆಸರು ಕೇಳಿದೊಡನೆ ಭಯ ಕಮ್ಮಿಯಾಯಿತು. ಬಾಗಿಲು ತೆರೆದಳು. ಶರತ್, ಏನ್ರಿ ಮನೆಗೆ ಬರಕ್ಕೆ ಹೇಳಿ ಬಾಗಿಲೇ ತೆಗಿಯಲ್ವಲ್ಲ? ನಯನ, ಸಾರಿ, ನಾನು ಮಲಗ್ಬಿಟ್ಟಿದ್ದೆ, ಗೊತ್ತಾಗ್ಲಿಲ್ಲ. ಶರತ್, ಸರಿ ಬನ್ನಿ ಹೋಗೋಣ. ನಯನ ಮನೆ ಬಾಗಿಲಿಗೆ ಬೀಗ ಹಾಕಿ ಹೊರಟಳು. ಶರತ್ ದಾರಿಯಲ್ಲಿ ಹೋಗುತ್ತಾ, ಬೇಗ ಬೇಗ ಹೆಜ್ಜೆ ಹಾಕಿ, ಸಂಜೆ ಸೂರ್ಯ ಮುಳುಗೋದ್ರೊಳಗೆ ಮನೆಗೆ ವಾಪಸ್ ಬರಬೇಕು. ನಯನ, ಹಾ ಸರಿ, ಮಳೆ ಬೇರೆ ಬರೋ ಹಾಗಿದೆ. ಶರತ್, ಹೌದು, ಆದರೆ ನಮಗೆ ಮಳೆಯೆಲ್ಲ ಏನೂ ಅನ್ಸಲ್ಲ, ಆಗುಂಬೆಲೆ ಜಾಸ್ತಿ ಮಳೆಯಾಗೋದು ಇಡೀ ಕರ್ನಾಟಕದಲ್ಲಿ. ನಯನ, ಹಾ ಕೇಳಿದ್ದೀನಿ, ನಿಮಗೊಂದು ಮಾತು ಕೇಳ್ತೀನಿ, ಕರೆಕ್ಟಾಗಿ ಹೇಳ್ಬೇಕು. ಶರತ್, ಹಾ ಕೇಳಿ. ನಯನ, ಶರತ್, ಈ ಊರಲ್ಲಿ ದೆವ್ವ ಗಿವ್ವ ಆ ಥರದ್ದು ಏನಾದರೂ ಇದೆಯಾ? ಶರತ್, ಯಾಕ್ರಿ ಹೀಗೆ ಕೇಳ್ತಾ ಇದ್ದೀರಾ? ನಯನ, ಹೇಳಿ ನೀವು ಮೊದಲು. ಶರತ್, ಹಾಂ, ನಾನು ನೋಡಿಲ್ಲ, ಬಟ್ ಈ ಊರಿನ ಜನ ಇದೆ ಅಂತ ಹೇಳ್ತಾರೆ. ಒಂದು ಹೆಣ್ಣು ದೆವ್ವ ಇದೆ ಅಂತಾರೆ, ಕುಮುದಳ ಅಂತ. ಅವಳು ತುಂಬ ಬಡವಳಾಗಿದ್ಲಂತೆ. ಆ ಕಷ್ಟ ನೀಗಿಸಿಕೊಳ್ಳೋಕೆ ವ್ಯಭಿಚಾರಕ್ಕೆ ಇಳಿದ್ಲಂತೆ. ಒಂದಿನ ಈ ಊರಿಗೆ ಒಬ್ಬ ಡಾಕ್ಟರ್ ಬಂದಂತೆ. ಅವನಿಗೆ ಒಳ್ಳೆ ಹೆಂಡತಿನೂ ಇದ್ಲಂತೆ. ಈ ಡಾಕ್ಟರ್ಗೆ ಕುಮುದಾನ ನೋಡಿ ಆಸೆಯಾಗಿ ದಿನಾಗ್ಲೂ ಅವಳ ಮನೆಗೆ ಕದ್ದು ಮುಚ್ಚಿ ಹೋಗಿ ಬರ್ತಿದ್ನಂತೆ. ಈ ವಿಷಯ ಒಂದಿನ ಅವನ ಹೆಂಡತಿಗೆ ಗೊತ್ತಾಗಿ ಕುಮುದಾನ ಮನೆಗೆ ಹೋಗಿ ಜಗಳ ಮಾಡಿದ್ಲಂತೆ. ಜಗಳ ಮಾಡ್ತಾ ಮಾಡ್ತಾ ಗೊತ್ತಿಲ್ದಂಗೆ ಕುಮುದಾಗೆ ಚಾಕು ಹಾಕಿಬಿಟ್ಲಂತೆ. ಅವಳು ಸತ್ತೋದ್ಲಂತೆ. ಅವಳೇ ದೆವ್ವ ಆಗಿದ್ದಾಳಂತೆ. ಒಂಟಿಯಾಗಿರೋ ಹೆಣ್ಣನ್ನು ನೋಡಿದ್ರೆ ಅವಳೇ ಡಾಕ್ಟರ್ ಹೆಂಡ್ತಿ ಅಂತ ಕಾಟ ಕೊಡ್ತಾಳಂತೆ. ನಯನ ಹೆದರಿದಳು. ಶರತ್, ಯಾಕ್ರಿ ಏನಾಯಿತು? ನಯನ, ಏನಿಲ್ಲ. ಶರತ್, ನಿಮ್ಮ ಫ್ರೆಂಡ್ ಸುಷ್ಮಾ ಎಲ್ಲಿ ಹೋಗಿದ್ದಾರೆ? ನಯನ, ಅವಳು ಊರಿಗೆ ಹೋಗಿದ್ದಾಳೆ, ಅವರ ಅತ್ತೆಗೆ ಹುಷಾರಿಲ್ಲ ಅಂತ. ಶರತ್, ನಿಮ್ಮ ಜೊತೆ ಮಾತಾಡಿದ್ರಾ? ನಯನ, ಹೌದು, ಡೈಲಿ ಫೋನ್ ಮಾಡಿ ಮಾತಾಡ್ತಾಳೆ. ಯಾಕೆ? ಶರತ್, ಏನೂ ಇಲ್ಲ. ಹಾ, ಇನ್ನು 5 ನಿಮಿಷ ದಾರಿ, ಫಾಲ್ಸ್ ಬರುತ್ತೆ. ಅದೊಂದು ಸುಂದರ ಜಲಪಾತ, ಕಾಡಿನ ಮಧ್ಯೆ ಹಾಲಿನ ನೊರೆಯಂತೆ ಸುರಿಯುತ್ತಿದೆ. ನಯನ ಜಲಪಾತ ನೋಡಿದವಳೆ ಖುಷಿಯಾದಳು. ಅವಳ ಮನಸ್ಸಿಗೆ ತೀರದ ಸಂತೋಷ.
ನಯನ, ನನ್ನ ಲೈಫಲ್ಲೇ ಈ ಥರ ಫಾಲ್ಸ್ ನೋಡಿಲ್ಲ Sharath, thank you so much. Nayana ಒಬ್ಬಳೇ ಮನೆಯಲ್ಲಿ ಕುಮುದಳ ಕತೆ ನೆನೆಸಿಕೊಂಡಳು. ಭಯವಾಗುತ್ತಿತ್ತು. ರಾತ್ರಿ 8:30. ನಯನ ಊಟ ಮಾಡುತ್ತಿದ್ದಳು. ಫೋನ್ ರಿಂಗಾಯಿತು. ನಯನ, ಹಲೋ ಸುಷ್ಮಾ, ಹೇಳು. ಸುಷ್ಮಾ, ಮತ್ತೆ ಏನು ಮಾಡ್ತಿದ್ದೆ? ನಯನ, ಊಟ ಮಾಡ್ತಿದ್ದೆ ಕಣೆ ಎಂದು ಇವತ್ತು ಶರತ್ ಜೊತೆ ಜಲಪಾತಕ್ಕೆ ಹೋದ ವಿಷಯ ಹೇಳಿದಳು. ಅಲ್ಲ ಕಣೆ, ಆ ಶರತ್ ನಿಮ್ಮನ್ನೇ ನೋಡೇ ಇಲ್ವಂತೆ. ಸುಷ್ಮಾ, ನಯನ, ಆ ಶರತ್ ಜೊತೆ ಸೇರಬೇಡ, ಅವನು ಸರಿಯಿಲ್ಲ. ನಯನ, ಯಾಕೆ ಎಂದು ಕೇಳುವಷ್ಟರಲ್ಲಿ ಫೋನ್ ಕಟ್ಟಾಯಿತು. ನಯನ ಊಟ ಮಾಡಿ ಮುಗಿಸಿದಳು. ಮೇಲಿನ ರೂಮಿನಿಂದ ಲಾ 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 ಲಲ ಲಾ ಲಾ ಎಂದು ಅದೇ ಹೆಣ್ಣಿನ ಧ್ವನಿ ಮತ್ತೆ ಕೇಳಿಸಿತು. ನಯನ ಬೆಚ್ಚಿ ಬಿದ್ದಳು. ಭಯ ಶುರುವಾಯಿತು. ನಯನ ಮೇಲೆ ಹೋಗಲು ಮೆಟ್ಟಿಲು ಹತ್ತುತ್ತಿದ್ದಳು. ಅವಳಿಗೆ ಯಾವುದೋ ಸಂಭಾಷಣೆ ಕೇಳಿಸಿತು. ಏನು ಡಾಕ್ಟ್ರೇ, ಇವತ್ತು ಬಂದ್ರಾ? ಹೀಗೆ ದಿನ ಬಂದರೆ ನಿಮ್ಮ ಹೆಂಡತಿ ಏನು ಕೇಳಲ್ವಾ? ನೀವು ಬಿಡಿ, ಬುದ್ಧಿವಂತರು. ಓಹೋ, ಸಾಕು, ಸುಮ್ಮನೆ ಹೊಗಳಬೇಡಿ. ಹೀಗೆ ಬರೀ ಒಬ್ಬಳೇ ಮಾತನಾಡುತ್ತಿರುವ ಧ್ವನಿ. ನಯನಾಳಿಗೆ ಭಯವಿದ್ದರೂ ಯಾರೆಂದು ನೋಡುವ ಕುತೂಹಲ. ನಯನ ಮೆಲ್ಲಗೆ ರೂಮಿನ ಬಳಿ ಬಂದಳು. ರೂಮಿನ ಬಾಗಿಲು ದಡಾರನೆ ಮುಚ್ಚಿಕೊಂಡಿತು. ನಯನ ಹೆದರಿ ಹಿಂದೆ ಸರಿದಳು. 5 ನಿಮಿಷಗಳ ನಂತರ ಮತ್ತೆ ಆ ಹೆಣ್ಣಿನ ಧ್ವನಿ. ಡಾಕ್ಟ್ರೇ, ನಾನು ಹೇಗಿದ್ದೀನಿ ಈ ಸೀರೆಲಿ? ಆಮೇಲೆ ನಗುವ ಧ್ವನಿ. ನಯನ ಮೆಲ್ಲಗೆ ಬಾಗಿಲ ಬಳಿ ಬಂದು ಚಿಲಕ ತೆಗೆಯಲು ಕೈ ಇಟ್ಟಳು. ಅಷ್ಟರಲ್ಲಿ ಒಳಗಿಂದ ಆ ಹೆಣ್ಣಿನ ಗಂಡಸು ಧ್ವನಿ, ಬರಬೇಡ, ಒಳಗೆ ಬರಬೇಡ. ನಯನ ಹೆದರಿ ನಡುಗುತ್ತಾ ಹಿಂದೆ ಸರಿದಳು. ಮೈ ಬೆವರಲು ಶುರುವಾಯಿತು. ಮತ್ತೆ ಬಾಗಿಲ ಬಳಿ ಬರಲು ಬಂದಳು. ಏಯ್ ಎಂದು ಕಿರುಚುತ್ತಾ ಬಾಗಿಲಿನ ಒಳಗಿಂದ ಧ್ವನಿ ಬಂದು ಬಾಗಿಲು ದಡಾರನೆ ತೆರೆಯಿತು. ಒಳಗಿಂದ ಪ್ರಕಾಶಮಾನವಾದ ಬೆಳಕು, ಜೋರಾದ ಗಾಳಿ. ನಯನ ಆ ಬೆಳಕಿಗೆ ಕಣ್ಣು ಬಿಡಲು ಆಗದೆ ಕಣ್ಣು ಮುಚ್ಚಿಕೊಂಡಳು. ಗಾಳಿಗೆ ಅವಳ ಮುಖವೇ ಒಳಗೆ ಹೋಗುವಂತಿತ್ತು. ಹಾರಿ ದೂರಕ್ಕೆ ಬಿದ್ದಳು. ನಯನ ಅಮ್ಮ ಎಂದು ಕಿರುಚಿಕೊಂಡಳು. ಸುಸ್ತಿನಲ್ಲಿ ಅವಳು ಏಳಲು ಆಗಲಿಲ್ಲ. ಸ್ವಲ್ಪ ಹೊತ್ತಿನ ನಂತರ ನಯನ ಕಣ್ಣು ಬಿಟ್ಟು ನೋಡಿದಳು. ರೂಮಿನಿಂದ ಬಂದಿದ್ದ ಆ ಬೆಳಕು ಗಾಳಿ ಈಗ ಇರಲಿಲ್ಲ. ನಿಧಾನವಾಗಿ ಎದ್ದಳು. ಭಯದಲ್ಲೇ ರೂಮಿನ ಬಳಿ ಬಂದಳು. ಕತ್ತು ನಿಧಾನವಾಗಿ ಬಗ್ಗಿಸಿ ಒಳಗೆ ನೋಡಿದಳು. ಯಾರೂ ಇರಲಿಲ್ಲ. ಒಳಗೆ ಹೋದಳು. ಹಾಸಿಗೆಯೆಲ್ಲ ಹಾಳಾಗಿದೆ. ರೂಮನ್ನೆಲ್ಲ ಕಣ್ಣಾಡಿಸಿದಳು. ಎಲ್ಲವೂ ನಿಶಬ್ದವಾಗಿತ್ತು. ಹೊರಗೆ ಮಳೆಯು ನಿಂತಿತ್ತು. ಕೀಟಗಳ ಶಬ್ದ, ಕಾಡಿನ ಭಯಾನಕತೆ ಆ ಮನೆಯನ್ನು ಮತ್ತಷ್ಟು ಭಯಾನಕವಾಗಿಸಿತ್ತು. ನಯನ ಹೊರಗೆ ಬಂದು ಚಿಲಕ ಹಾಕುತ್ತಿದ್ದಳು. ಅವಳ ಹಿಂದೆ ಗೆಜ್ಜೆ ಕಟ್ಟಿದ ಕಾಲು ಬಡಿಯುತ್ತಿರುವ ಶಬ್ದ. ಒಂದು ಕ್ಷಣ ಚಿಲಕ ಹಾಕುವುದನ್ನು ಹಾಗೆ ನಿಲ್ಲಿಸಿದಳು. ವಾರೆಗಣ್ಣಿನಿಂದ ಹಿಂದೆ ನೋಡಿದಳು. ಹೆದರಿಕೆಯಿಂದ ಅವಳ ಮುಡಿಯನ್ನು ಗಟ್ಟಿಯಾಗಿ ಹಿಡಿದಂತಾಗಿ ನೋವಾಯಿತು. ನಯನ ಅಮ್ಮ ಅಮ್ಮ ನೋವಿನಿಂದ ಮುಡಿ ಹಿಡಿದುಕೊಂಡಳು. ಅವಳನ್ನು ಎಳೆದಾಡುತ್ತಿದ್ದಳು. ಯಾರೆಂದು ತಿರುಗಿ ನೋಡಲು ಆಗುತ್ತಿಲ್ಲ. ಏದುಸಿರಿನ ಧ್ವನಿ ಕೇಳುತ್ತಿತ್ತು. ಗೋಡೆಗೆ ಸರಿಯಾಗಿ ಅವಳನ್ನು ಗುದ್ದಿಸಿದಳು. ನಯನ ನೋವಿನಿಂದ ಕಿರ್ಚಿಕೊಂಡಳು. ಜೋರಾಗಿ ನಗುತ್ತಿರುವ ಹೆಣ್ಣಿನ ಧ್ವನಿ. ನಯನಾಳನ್ನು ಎಳೆದು ತಂದು ಮೆಟ್ಟಿಲಿನಿಂದ ಕೆಳಗೆ ತಳ್ಳಿದಳು. ನಯನ ಮೆಟ್ಟಿಲಿನಿಂದ ಕೆಳಗೆ ಉರುಳಿ ಬಿದ್ದಳು. ಪ್ರಜ್ಞೆ ತಪ್ಪಿತು. ಬೆಳಿಗ್ಗೆ 9 ಗಂಟೆ. ಶರತ್ ಬಾಗಿಲು ತಟ್ಟುತ್ತಿದ್ದಾನೆ. ಬಾಗಿಲು ತೆಗೆಯುತ್ತಿಲ್ಲ. ಕಿಟಕಿಯಿಂದ ನೋಡಿದ. ಮೆಟ್ಟಿಲ ಬಳಿ ನಯನ ಬಿದ್ದಿದ್ದಾಳೆ. ಏನೋ ಆಗಿರಬೇಕು ಎಂದು ಬಾಗಿಲು ಒಡೆದು ಒಳಗೆ ಬಂದ. ಅವನ ಜೊತೆ ಅವನ ತಂಗಿ ಅಶ್ವಿನಿ ಕೂಡ ಇದ್ದಳು. ನಯನಾಳನ್ನು ಎತ್ತಿ ಅಲ್ಲೇ ಇದ್ದ ಸಣ್ಣ ಮಂಚದ ಮೇಲೆ ಮಲಗಿಸಿದ.
ಶರತ್, ಅಶ್ವಿನಿ, ಅಲ್ಲಿ ನೀರಿದ್ರೆ ತಗೊಂಡ್ಬಾ. ಅಶ್ವಿನಿ ನೀರು ತಂದುಕೊಟ್ಟಳು. ಶರತ್ ನೀರು ಚುಮುಕಿಸಿದ. ನಯನ ಕಣ್ಣು ಬಿಟ್ಟಳು. ಎದುರಿಗೆ ಶರತ್ ಜೊತೆಗೆ ಇದ್ದ ಹುಡುಗಿಯನ್ನು ಕಂಡಳು. ಶರತ್, ಎಂತ ಆಯಿತು ನಿಮಗೆ? ಯಾಕೆ ಮೆಟ್ಟಿಲ ಬಳಿ ಪ್ರಜ್ಞೆ ತಪ್ಪಿ ಬಿದ್ದಿದ್ರಿ? ನಯನ ಅಶ್ವಿನಿ ಕಡೆ ನೋಡುತ್ತಾ, ಇವರು. ಶರತ್, ಇವಳು ನನ್ನ ತಂಗಿ ಅಶ್ವಿನಿ. ಇವತ್ತು ನಾವು ಕಾಡೊಳಗೆ ಹೋಗುವ ಅಂತ ಇದ್ವಿ, ಅದಕ್ಕೆ ನೀವು ಬರ್ತೀರಾ ಅಂತ ಕರೀಲಿಕ್ಕೆ ಬಂದರೆ ನೀವು ಹೀಗೆ ಇದ್ರಿ, ಎಂತ ಆಯಿತು? ನಯನ ನೆನ್ನೆ ರಾತ್ರಿ ನಡೆದ ವಿಷಯ ಹೇಳಿ ಅತ್ತಳು. ಶರತ್ ಅಶ್ವಿನಿ ಮುಖ ಮುಖ ನೋಡಿಕೊಂಡರು. ಅಶ್ವಿನಿ, ಸಮಾಧಾನ ಮಾಡ್ಕೊಳ್ಳಿ. ನಯನ, ಇಲ್ಲ, ನಾ ಇಲ್ಲಿಗೆ ಬಂದಾಗಿಂದ ನನಗೆ ಈ ಥರ ಅನುಭವ ಆಗ್ತಾನೇ ಇದೆ. ನಾನೆಲ್ಲಿ ಸತ್ತೋಗ್ತೀನೋ ಅನ್ನೋ ಭಯ ಕಾಡ್ತಾ ಇದೆ. ಶರತ್, ಆ ಥರ ಎಲ್ಲ ಏನಾಗೋಲ್ಲ, ನೀವು ಒಬ್ಬರೇ ಇದ್ದೀರಲ್ಲ, ಹಾಗಾಗಿ ಈ ಥರ ಭಯಕ್ಕೆ ನಿಮಗೆ ಅನಿಸಿರ್ಬೇಕು. ನಯನ, ಇಲ್ಲ ಶರತ್, ನಿಜ ಆಗ್ತಾ ಇದೆ, ನನ್ನ ನಂಬಿ. ಅಶ್ವಿನಿ, ಅಣ್ಣ ನೀ ಏನೇನೋ ಹೇಳ್ಬೇಡ, ಪಾಪ ಅವರು ಭಯದಲ್ಲಿದ್ದಾರೆ. ನೋಡಿ, ಈಗ ಫ್ರೆಶ್ ಆಗಿ ಕಾಡಿಗೆ ಹೋಗಿ ಬರೋಣ, ಸ್ವಲ್ಪ ಮನಸ್ಸಿಗೆ ಖುಷಿ ಸಿಗುತ್ತೆ. ಶರತ್, ಹಾ ಬನ್ನಿ. ನಯನ, ಸರಿ, ನಾ ಸ್ನಾನ ಮಾಡಿ ಬರ್ತೀನಿ, ಒಂದು ಕಾಲು ಗಂಟೆ ಟೈಮ್ ಕೊಡಿ ಎಂದು ಹೊರಟಳು. ಶರತ್ ಇಡೀ ಮನೆಯನ್ನೆಲ್ಲ ನೋಡುತ್ತಾ ಹೋದ. ಅಶ್ವಿನಿ ಅಲ್ಲೇ ಮಂಚದ ಮೇಲೆ ಕೂತಳು. ಶರತ್ ಮೆಟ್ಟಿಲ ಬಳಿ ಬಂದನು. ಮೆಟ್ಟಿಲುಗಳನ್ನು ನೋಡುತ್ತಾ ಹತ್ತುತ್ತಿದ್ದ. ಮೆಟ್ಟಿಲ ಮೇಲೆ ಒಂದು ಕಿವಿರಿಂಗ್ ಸಿಕ್ಕಿತು. ಅದನ್ನು ತೆಗೆದುಕೊಂಡು ನೋಡಿದ. ನಯನಾಳದ್ದು ಇರಬಹುದು, ಕೊಡೋಣ ಎಂದು ಜೇಬಿಗಿಳಿಸಿದ. ಮೇಲೆ ಎಲ್ಲ ನೋಡಿಕೊಂಡು ಬಂದ. ಅಷ್ಟರಲ್ಲಿ ನಯನ ರೆಡಿಯಾಗಿ ಬಂದಳು. ಶರತ್ಗೆ ನಯನಾಳನ್ನು ಆ ಚೂಡಿಯಲ್ಲಿ ನೋಡಿ ಮೂಕ ವಿಸ್ಮಿತನಾದ. ಎಂಥ ಚೆಲುವೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ಗೊತ್ತಿಲ್ಲದೆ ಪ್ರೀತಿ ಚಿಗುರಿತು. ಅವಳನ್ನೇ ನೋಡುತ್ತಿದ್ದ. ನಯನ, ನಾ ರೆಡಿ, ಹೋಗೋಣ. ಶರತ್ ಸುಮ್ಮನೆ ನೋಡುತ್ತಲೇ ಇದ್ದ. ಅಶ್ವಿನಿ ಇವನನ್ನು ನೋಡುತ್ತಲೇ ಇದ್ದಳು. ನಯನ, ನಯನ, ಹಲೋ ಶರತ್ ಎಂದಳು. ಆಗ ಶರತ್, ಹಾ ರೆಡಿ ಆದ್ರಾ? ನಯನ, ನಾ ರೆಡಿಯಾಗಿ ಬಂದು 5 ನಿಮಿಷ ಆಯ್ತು, ನೀವೇ ಅದೇನೋ ಯೋಚನೆ ಮಾಡ್ತಾ ನಿಂತಿದ್ರಿ. ಶರತ್, ಹಾ ಅದು ಅದು. ಅಶ್ವಿನಿ, ಸರಿ ಸರಿ, ನಿನ್ನ ಕನಸಿನ ಕತೆ, ನಡಿ ಈಗ ಹೋಗೋಣ. ಶರತ್, ಆ ಸರಿ ನಡೀರಿ ಎಂದು ಹೊರಟರು. ಅಶ್ವಿನಿ ನಯನ ಮುಂದೆ ನಡೆದರು. ಶರತ್ ನಯನಾಳನ್ನು ನೋಡುತ್ತಾ ನಗುತ್ತಾ ಹಿಂದೆ ಸಾಗಿದ. ಕಾಡಿನಲ್ಲಿ ಹೆಜ್ಜೆ ಹಾಕುತ್ತಿದ್ದರು. ನಯನ, ಅಶ್ವಿನಿ, ನೀವೇನ್ ಮಾಡ್ತಾ ಇದ್ದೀರಾ? ಶರತ್, ಓದು ತಲೆಗೆ ಹತ್ತಿಲ್ಲ, ಮನೇಲಿ ಅಡುಗೆ ಮಾಡ್ತಾ ಇದ್ದಾಳೆ ಎಂದು ನಕ್ಕನು. ಅಶ್ವಿನಿ, ಅಣ್ಣ ಸಿಟ್ಟಿನಿಂದ ಹೇಳಿದಳು. ನಯನ ನಗುತ್ತಾ, ಶರತ್ ನೀವು ಸುಮ್ಮನಿರಿ, ಅಶ್ವಿನಿ ನೀವು ಹೇಳಿ. ಅಶ್ವಿನಿ, ಓದು ತಲೆಗೆ ಹತ್ತಿಲ್ಲ, ಅದಕ್ಕೆ ಕಾಲೇಜು ಬಿಟ್ಟೆ, ಹೇಗಿದ್ರೂ ಮದುವೆಯಾಗಿ ಹೋಗ್ತೀನಿ, ಮತ್ತೇಕೆ ಓದೋದು ಸುಮ್ಮನೆ ಅಲ್ವಾ? ಅವಳು ನಕ್ಕಳು. ಶರತ್, ನೋಡಿದ್ರ ಇವಳನ್ನ? ಎಲ್ಲರೂ ನಗುತ್ತಾ ನಡೆದರು. ಅಲ್ಲೊಂದು ಪಾಳು ಬಿದ್ದ ಮನೆ ಇತ್ತು. ನಯನ, ಶರತ್ ಅದೇನು ಇಂಥ ಕಾಡಲ್ಲಿ ಮನೆ ಇದೆ? ಶರತ್, ಅಯ್ಯೋ ಅದೇ ಕುಮುದ ಇದ್ಲಲ್ಲ, ಅವಳು ಗೌಡ್ರ ಜೊತೆ ಚಕ್ಕಂದ ಆಡೋಕೆ ಗೌಡ್ರು ಕಟ್ಟಿಸಿದ ಮನೆ. ಕುಮುದ ಸತ್ತ ಮೇಲೆ ಪಾಳು ಬಿದ್ದಿದೆ. ಊರಲ್ಲಿ ಈ ಮನೇಲಿ ದೆವ್ವ ಇದೆ ಅಂತಾರೆ, ಅದಕ್ಕೆ ನಾವು ಈ ಕಾಡಿಗೆ ಬಂದರೂ ಆ ಮನೆ ಹತ್ರ ಹೋಗಲ್ಲ. ನಯನ, ಹಾಗಾದರೆ ಶರತ್, ಈಗ ನಾನಿರೋ ಮನೆಯಲ್ಲಿ ಆ ಕುಮುದನ ಆತ್ಮನೇ ಇರಬಹುದಾ? ಶರತ್, ಗೊತ್ತಿಲ್ಲ, ಇರಬಹುದು. ಅಶ್ವಿನಿ, ಬನ್ನಿ ಹೋಗೋಣ, ನನಗೆ ಈ ಜಾಗ ಭಯ ಆಗ್ತಾ ಇದೆ. ನಯನ, ಶರತ್ ಆ ಮನೆ ಒಳಗೆ ಹೋಗಿ ಬರೋಣವಾ? ಶರತ್, ಅಯ್ಯೋ ಬೇಡ ರೀ, ದೆವ್ವ ಗಿವ್ವ ಇದ್ರೆ ಕಷ್ಟ.
ನಯನ, ಶರತ್, ಆ ಕುಮುದಾನ ಆತ್ಮ ನಮ್ಮನೇಲಿದೆ, ಈಗ ಇಲ್ಲಿಲ್ಲ, ಬನ್ನಿ ಏನಾದರೂ ಸಿಗಬಹುದಾ ನೋಡೋಣ. ಅಶ್ವಿನಿ, ಬೇಡ ನಯನ. ನಯನ, ಏನಾಗಲ್ಲ ಅಶ್ವಿನಿ, ನಾವಿದ್ದೀವಿ ಬನ್ನಿ ಎಂದು ಮೂರು ಜನ ಹೊರಟರು. ಅಶ್ವಿನಿ ಭಯಕ್ಕೆ ಅವರಿಗೆ ಗೊತ್ತಿಲ್ಲದೆ ಹಿಂದೆಯೇ ಉಳಿದುಕೊಂಡಳು. ಮನೆಯ ಬಳಿ ಬರುತ್ತಿದ್ದಂತೆ ನಾಲ್ಕೈದು ಚಿಕ್ಕ ಚಿಕ್ಕ ಪ್ರಾಣಿಗಳು ಓಡಿದವು. ಶರತ್, ನಯನ ಅವರೇ ಹುಷಾರು ಎಂದು ಪಕ್ಕದಲ್ಲಿ ನೋಡಿದ. ನಯನ ಇಲ್ಲ, ತನ್ನ ತಂಗಿ ಅಶ್ವಿನಿಯೂ ಇಲ್ಲ. ತಿರುಗಿ ನೋಡಿದ. ಅಶ್ವಿನಿ ಅಲ್ಲೇ ಹಿಂದೆ ನಿಂತಿದ್ದಳು. ಸಮಾಧಾನವಾಯಿತು. ಆದರೆ ನಯನ ಕಾಣಲಿಲ್ಲ. ನಯನ ಕೂಗಿದ. ನಯನ, ಯಾಕ್ರಿ ಕೂಗ್ತೀರಾ, ನಾ ಇಲ್ಲೇ ಪಕ್ಕಕ್ಕೆ ಹೋಗಿದ್ದೆ. ಶರತ್, ಜೊತೆಗೆ ಕರ್ಕೊಂಡು ಬಂದಮೇಲೆ ನನ್ನನ್ನು ಕರ್ಕೊಂಡು ಹೋಗ್ಬೇಕ್ರಿ. ನಯನ, ಅಲ್ಲಿಗೆ ನಿಮ್ಮನ್ನು ಕರ್ಕೊಂಡು ಹೋಗೋಕೆ ಆಗಲ್ಲ, ಸುಮ್ಮನೆ ನಡೀರಿ. ಶರತ್, ಯಾಕ್ರಿ ಆಗಲ್ಲ? ನಯನ ಸೂಸುವಿನ ಬೆರಳು ತೋರಿಸಿದಳು. ಶರತ್, ಓ ಸಾರಿ ಸಾರಿ, ಬನ್ನಿ. ಇಬ್ಬರು ಮುಂದೆ ನಡೆದು ಮನೆಯ ಬಳಿ ಬಂದರು. ನಯನ, ಶರತ್, ಅಶ್ವಿನಿಯಲ್ಲಿ? ಶರತ್, ಅವಳು ಹೆದರಿಕೊಂಡು ಅಲ್ಲೇ ಉಳ್ಕೊಂಡ್ಲು. ಮನೆಯ ಬಾಗಿಲು ಮುರಿದು ಬಿದ್ದಿತ್ತು. ಶರತ್, ಯಾವುದೋ ಪ್ರಾಣಿ ಒಳಗೆ ಹೋಗೋಕೆ ಬಾಗಿಲು ಮುರಿದಿರಬೇಕು ಅನಿಸುತ್ತೆ ಎಂದು ಹೇಳುತ್ತಾ ಕಟ್ಟಿದ ಜೇಡರ ಬೆಲೆಯನ್ನು ಕೀಳುತ್ತಾ ಒಳಗೆ ಬಂದರು. ಮಳೆ ಇದ್ದ ಕಾರಣ ಒಳಗೆಲ್ಲ ನೀರು ಸೋರಿ ಪಿತಪಿತ ಎನ್ನುತ್ತಿತ್ತು. ನಯನ, ಏನ್ರಿ ಇದು ಶರತ್? ಕುಮ್ದಾನ ಮನೆ, ಓ ಚೆನ್ನಾಗಿದೆ. ಶರತ್, ಎಷ್ಟೇ ಆದರೂ ವ್ಯಭಿಚಾರಿ ದುಡ್ಡು ಸರಿಯಾಗಿ ಬರ್ತಿತ್ತಲ್ಲ, ಅದಕ್ಕೆ ಹಿಂಗೆ ಕಟ್ಕೊಂಡಿದ್ದಾಳೆ ಎಂದ. ತಕ್ಷಣ ಶರತ್ ಬೆನ್ನಿಗೆ ಯಾರೋ ಒದ್ದ ಹಾಗೆ ಆಗಿ ಕೆಳಗೆ ಬಿದ್ದ. ಶರತ್ ನೋವಿನಿಂದ ಕೆಳಗೆ ಬಿದ್ದ. ನಯನ, ಶರತ್ ಏನಾಯಿತು ಎಂದು ಅವನ ಬಳಿ ಬಂದಳು. ಶರತ್, ಯಾರೋ ಒದ್ದಂಗಾಯಿತು ಹಿಂದಿಂದ. ನಯನ ನೋಡಿದಳು. ಶರತ್ಗೆ ಒದ್ದಿದ್ಯಾರು? ಆ ಪಾಳು ಬಿದ್ದ ಮನೆಯಲ್ಲಿ ಶರತ್ ಮತ್ತು ನಯನಾಗೆ ಏನಾದರೂ ತೊಂದರೆಯಾಗುವುದೇ? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ.